ನೀವು 1.5 ತಾಸು ಕೊಟ್ಟದ್ರಿ, ಏನ್ ಅನುಭವಕ್ಕೆ ತಂದ್ರಿ? ಮಲ್ಲವ ಕಲ್ಲವ ಸಂಗವ ನಿಂಗವ ನಿಂಗಪ್ಪ ಬರೀ ಇದನ್ನೇ ಕೊಟ್ಟರೆ ಹೊರತಾಗಿ ವಿಷಯಕ್ಕೆ ಏನೂ ಬರಲಿಲ್ಲ. ಯಾಕೆ ಒಡೆಯರತ್ತಾರ? ಒಡೆಯರತ್ ಯಾಕಂದ್ರು, ಎಲ್ಲಿದಂದ್ರು, ಎದರ ಸಲುವಾಗಿ ಅಂದ್ರು, ಏನ್ ಹೆಂಗ ಹೆಣ್ಮಗಳಂದ್ರು, ಏನ ಗಂಡ ಮಗ ಅಂದು, ಇದು ವಿಚಾರ ಕೇಳ್ಯಾರ. ಇಂಥವ್ ನಾ ಮನ್ಕೊಂಡಾಗ ಕೇಳ್ರಿ, ನಾ ಮನ್ಕೊಂಡಾಗ ಹೇಳ್ತೀನಿ.
ಹೌದ್ ಹೌದ್, ಎಂತ ಪ್ರಶ್ನೆ ಕೇಳ್ಯಾರಿ?
ಏ, ನಮ್ಮ ಜೀಪಿನ ಡ್ರೈವರ್ ಹೇಳ್ತಾನೋ, ನೀವೇನು ಆ ಮರಿ ಆ ಅಟ್ಟೆ ತಗೊಂಡ ಬಂದಿಲ್ಲ, ಸಂಗಟ ಹುಲಿ ಮರಿ ಎಲ್ಲ ಸಹಿತ ತಗೊಂಡ ಬಂದಾನ. ಮತ್ತ ಅದು ಫೋಟೋದಾಗ ಸಹಿತ ನೀವು ನೋಡ್ರಿ, ನಮ್ಮ ಹಿರಿಯರ್ನು ಅದನ್ನೇ ಹೇಳ್ಯಾರ ಅಂತ ಹೇಳ್ಯಾರ. ನೀವೆಲ್ಲ ಕೇಳಿರಿಲ್ಲ?
ಹೌದ್ ಹೌದ್, ಮತ್ತೆ ಫೋಟೋದಾಗ ನವಿಲ ಮಲ ಇವು ಎಲ್ಲ ಇದ್ದು ಅಲ್ಲೇನು?
ನೀವೆಲ್ಲ ಇಲ್ಲಿ ಹಾಲು ಮತ್ತ ಏಯ್ ನೀವೆಲ್ಲ ಹಾಲು ಮತದವ್ರು ಅದಿರಿ, ಇಲ್ಲೆಲ್ಲ ತಿಳ್ಕೊಂತ ವಿಚಾರದ. ನಾ ಪ್ರಶ್ನೆ ಯಾಕೆ ಕೇಳ್ತೀನಿ ಅಂದ್ರ, ಇವ ಒತ್ತಡ ಬಿದ್ದಂದ್ರ ಮತ್ತೊಂದ್ ಕಡೆಗೆ ಹಿಂಗ ರಿಕ್ ಕೊಟ್ಟಿದ್ದೀನಿ ನಾ.
ಹೌದ್ ಹೌದ್.
ಹಂಗ ನಾ ಪ್ರಶ್ನೆ ಕೇಳ್ತೀನಿ. ಒಂದ್ ಮಾತು ಏನ್ ಹೇಳ್ದ ಅಂದ್ರ, ಕರಿ ಹುಲಿ ಬಿಳಿ ಹುಲಿ ತಗೊಂಡೆ ಮಾಳಿಂಗರಾಯ್ ಬಂದಾನ ಅಂತ ಹೇಳ್ಯಾನ.
ಹೌದ.
ತಂದ ಬಹುತೇಕ ಅವ್ರು ಮಾತಾಡಾರ ನಾ ಮಾತಾಡೋದಂದ್ರ ವ್ಯವಹಾರ ಹೆಂಗ ಆಗ್ತದ ಅಂತ ಕೇಳಿದ್ರ,
ಹೆಂಗ ಆಗ್ತದ್ರಿಪ್ಪ?
ಬಹುತೇಕ ಬರೇ ಬಂಡ್ ಕೊಚ್ಚದಂಗ ಆಗ್ತದ ಕರೆ, ಗಟ್ಟಿ ಮಾಲ್ ಏನು ಹೊಂಡೋದಿಲ್ಲ.
ಹೌದ್ ಹೌದ್.
ಇಲ್ಲಿ ಒಂದು ಮಾತ ತಿಳ್ಕೋದು ಬಹಳ ಮುಖ್ಯ ಅದ. ಅದಕ್ಕೆ ಮಹಾತ್ಮ ಕಬೀರದಾಸರು ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ಕುತ್ತೆ ಲಡೆ ದಾತಸೆ ಇನಸನ ಬೋಲೆ ಬಾತಸೆ, ಗದಾ ಮಾರೆ ಲಾತಸೆ ಕವಿತ ಕಬೀರ ರೀತಿಸೆ ಅಂತ ಹೇಳ್ತಾರೆ.
ಹೌದ. ಹಿಂಗಂದ್ರ ಏನ್ರಿಪ್ಪ?
ಕತ್ತಿ ಕಾಲಿಲ ಕಚ್ಚಾಡ್ತದ, ಕುದುರೆ ಕುಂಡಿಲೆ ಕಚ್ಚಾಡ್ತದ.
ಹೌದ. ಹೌದ ಹೌದ.
ಕತ್ತಿ ಕಾಲಿಲೆ ಕಚ್ಚಾಡ್ತದ, ಕುದುರೆ ಕುಂಡಿಲೆ ಕಚ್ಚಾಡ್ತದ, ನಾಯಿ ಹಲ್ಲಿಲೆ ಕಚ್ಚಾಡ್ತದ.
ಹೌದ.
ಅಪ್ಪ, ನೀನು ಕುದುರಿನೂ ಅಲ್ಲ, ಕತ್ತಿನೂ ಅಲ್ಲ, ನೀ ನಾಯಿನೂ ಅಲ್ಲ, ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದಿ. ಭಗವಂತ ನಿನಗೆ ಒಳ್ಳೆ ಜ್ಞಾನ ಕೊಟ್ಟಾನ, ಮಾತಾಡಕ್ ನ್ಯಾಲಿಗೆ ಬಾಯಿ ಕೊಟ್ಟಾನ. ಇಷ್ಟೆಲ್ಲ ಕೊಟ್ಟ ಬಿ ಸಹಿತ ನೀ ಕುದುರೆ ಕತ್ತಿ ನಾಯಿಗತ್ಲೆ ಮಾಡಬೇಡ ಅಂತ ಹೇಳ್ತಾನ ಕಬೀರದಾಸ.
ಹೌದ್ ಹೌದ.
ಇದು ಯಾಕೆ ಈ ಮಾತು ಹೇಳ್ತೀನಂದ್ರ, ಮನುಷ್ಯಗ ತಿಳುವಳಿಕೆ ಕಮ್ಮಿ ಐತಂದ್ರ ಹುಚ್ಚ ಹುಡುಗರಂಗ ಮಾಡ್ಲಕ್ ಹಸ್ತದ.
ಯಾಕ್ರಿಪ್ಪ?
ಯಾಕೆ ಕೇಳ, ಬಹುತೇಕ ನೀವು 1.5 ತಾಸು ಕೊಟ್ಟದ್ರಿ, ಏನ್ ಅನುಭವಕ್ಕೆ ತಂದ್ರಿ? ಮಲ್ಲವ ಕಲ್ಲವ ಸಂಗವ ನಿಂಗವ ನಿಂಗಪ್ಪ ಬರೀ ಇದನ್ನೇ ಕೊಟ್ಟರೆ ಹೊರತಾಗಿ ವಿಷಯಕ್ಕೆ ಏನೂ ಬರಲಿಲ್ಲ.
ಹೌದ್.
ಯಾಕೆ ಕೇಳ, ಒಂದು ಮಾತು ಹೇಳಿದ್ರಿ ನೀವು.
ಯಾಕ್ರಿಪ್ಪ? ಏನ್ ಹೇಳ್ಯಾರ?
ಏನ್ ಹೇಳ್ಯಾರ ಅಂದ್ರ, ಅಮೋಘ ಸಿದ್ಧನ ಇತಿಹಾಸ ಸ್ಟೋರಿ ನಾವು ಹೇಳೋರದೇವು. ಅಮೋಘ ಸಿದ್ಧನ ತಾಯಿ ಯಾರು, ತಂದೆ ಯಾರು, ಬಂದ್ ಯಾರು, ಬಳಗ ಯಾರು, ಇದು ಎಲ್ಲ ಬಹಳ ಚಲೋ ಕೇಳ್ಯಾರ.
ಹೌದ್ ಹೌದ್.
ಮತ್ತೊಂದು ಮಾತು ಇದ್ರಾಗೆ ತಿಮ್ಮಿಟ್ಟಾರ.
ಏನಿಟ್ಟಾರಿಪ್ಪ?
ನಮಗ ಮಾಳಿಂಗರಾಯನ ಮಕ್ಕಳಿಗೆ ಅವರಿಗೆಲ್ಲ ಪೂಜಾರಿಗಳತ್ತಾರ.
ಹೌದ.
ಇವರಿಗೆ ನಮಗ ಪೂಜಾರಿಗಳತ್ತಾರ. ನಿಮ್ಮ ಅಮೋಘ ಸಿದ್ಧನ ಮಠ ಮನೆಯವರಿಗೆ ಒಡೆಯರತ್ತಾರ. ಒಡೆಯರತ್ ಯಾಕಂದ್ರು, ಎಲ್ಲಿದಂದ್ರು, ಎದರ ಸಲುವಾಗಿ ಅಂದ್ರು, ಏನ್ ಹೆಂಗ ಹೆಣ್ಮಗಳಂದ್ರು, ಏನ ಗಂಡ ಮಗ ಅಂದು, ಇದು ವಿಚಾರ ಕೇಳ್ಯಾರ. ಇಂಥವ್ ನಾ ಮನ್ಕೊಂಡಾಗ ಕೇಳ್ರಿ, ನಾ ಮನ್ಕೊಂಡಾಗ ಹೇಳ್ತೀನಿ.
ಹೌದ್ ಹೌದ್, ಎಂತ ಪ್ರಶ್ನೆ ಕೇಳ್ಯಾರಿ?
ಏ, ನಮ್ಮ ಜೀಪಿನ ಡ್ರೈವರ್ ಹೇಳ್ತಾನೋ, ನೀವೇನು ಒಂದ್ ಮಾತ ತಾವೆಲ್ಲ ಲಕ್ಷ್ಯ ಇಟ್ಕೋಬೇಕು ವಿಷಯ. ಇಲ್ಲಿ ಏನು ಮಾತಾಡಿದೇವ್ ನಾವು ಅಂದ್ರ, ಹೋದ ಪಾಳದೊಳಗ ವಿಷಯ ಮಾತಾಡ್ಕೋತ ಮಾತಾಡ್ಕೋತ ಹೋಗಿ ಕೆಲವೊಂದು ವಿಷಯ ಮಾತಾಡ್ದನ. ಏನಂತ?
ಏನಂತ ಮಾತಾಡಿದೀಪ?
ಅಮೋಘ ಸಿದ್ಧ, ಮಾಲಿಂಗರಾಯ ಇವ್ರ ಹಾಲ ಮತದ ಎರಡು ಕಣ್ಣ.
ಹೌದ.
ಕರೆ ಅವ್ರು ಮಾಳಿಂಗರಾಯನ ಹಾಡೋರು, ನಾವು ಅಮೋಘ ಸಿದ್ಧಂದ ಹಾಡೋರು. ಇದ್ರೊಳಗ ಸಂಶಯ ಏನ್ ಬರ್ತದ ಅದ ನಾವು ಅವ್ರಿಗೆ ಕೇಳೋದದ, ಅವ್ರು ನಮಗ್ ಕೇಳೋದದ. ನನಗೊಂದು ಹಿರಿಯರು ಒಂದು ಮಾತು ಕೇಳ್ರಿ ನನ್ನ, ನಾ ಒಂದು ಮಾತು ಕೇಳಿದ್ದೆ.
ಹೌದ.
ಏನಂತ ಕೇಳಿದ್ದೆ?
ಹುಲಿ ಒಯ್ದು ಬಿಟ್ಟಾನು.
ಮಾಲಿಂಗರಾಯ ವಾರ್ತಿ ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ಹಿಂಡ್ಕೊಂಡು ಬಂದು ಗುರು ಬೀರಪ್ಪ ಗುಣಶಾನ ಆ ತಂದ ಮರಿ ಹೊಳ್ಳಿ ಒಯ್ದು ಬಿಟ್ಟಾನೋ ಅಥವಾ ಬಿಟ್ಟಿಲ್ಲೋ?
ಹೌದ. ಅಥವಾ
ಬಿಟ್ಟಾನ ಅಂದ್ರೆ ಎಷ್ಟು ದಿವಸ ಒಯ್ದು ಬಿಟ್ಟಾನ, ಬಿಟ್ಟಿಲ್ಲ ಅಂದ್ರೆ ಯಾಕೆ ಬಿಟ್ಟಿಲ್ಲ? ಮತ್ತ ತಾಯಿ ಮಕ್ಕಳ ಅಗಲಸರ ಪಾಪ ಹತ್ತದ, ಒಂದು ದೋಷ ಬರ್ತದ ತಿಳಿನಿ. ಆ ದೋಷ ಎದರ ಸಲುವಾಗಿ ಬತ್ತು, ಯಾಕೆ ಬತ್ತು ಅಂತ ನಾ ಕೇಳೋಣ. ಅವರೊಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ?
ಮಾಳಿಂಗರಾಯ ಆ ಮರಿ ಆ ಅಟ್ಟೆ ತಗೊಂಡ ಬಂದಿಲ್ಲ, ಸಂಗಟ ಹುಲಿ ಮರಿ ಎಲ್ಲ ಸಹಿತ ತಗೊಂಡ ಬಂದಾನ. ಮತ್ತ ಅದು ಫೋಟೋದಾಗ ಸಹಿತ ನೀವು ನೋಡ್ರಿ, ನಮ್ಮ ಹಿರಿಯರ್ನು ಅದನ್ನೇ ಹೇಳ್ಯಾರ ಅಂತ ನೀವೆಲ್ಲ ಕೇಳಿರಿಲ್ಲ.
ಹೌದ್ ಹೌದು. ಮತ್ತೆ ಫೋಟೋದಾಗ ನವಿಲ ಮಲ ಇವು ಎಲ್ಲ ಇದ್ದು ಅಲ್ಲಿನು.
ನೀವೆಲ್ಲ ಇಲ್ಲಿ ಹಾಲು ಮತ್ತ ಹೇ ನೀವೆಲ್ಲ ಹಾಲು ಮತದವ್ರು ಅದಿರಿ, ಇಲ್ಲೆಲ್ಲ ತಿಳ್ಕೊಂತ ವಿಚಾರದ. ನಾ ಪ್ರಶ್ನೆ ಯಾಕೆ ಕೇಳ್ತೀನಿ ಅಂದ್ರ, ಇವ ಒತ್ತಡ ಬಿದ್ದಂದ್ರ ಮತ್ತೊಂದ್ ಕಡೆಗೆ ಹಿಂಗ ರಿಕ್ ಕೊಟ್ಟಿದ್ದೀನಿ ನಾ.
ಹೌದ್ ಹೌದು.
ಹಂಗ ನಾ ಪ್ರಶ್ನೆ ಕೇಳಿರ್ತೀನಿ. ಒಂದ್ ಮಾತು ಏನ್ ಹೇಳ್ದ ಅಂದ್ರ, ಕರಿ ಹುಲಿ ಬಿಳಿ ಹುಲಿ ತಗೊಂಡೆ ಮಾಳಿಂಗರಾಯ್ ಬಂದಾನ ಅಂತ ಹೇಳ್ಯಾನ.
ಹೌದ.
ತಂದ ಮರಿಗಳು ಒಯ್ದು ಬಿಟ್ಟಿಲ್ಲ, ಇಲ್ಲೇ ಹುಲಿಜಂತೆ ಹುಲಿ ಮಕ್ಕದ ಅಗಸಿ ಕಟ್ಟ್ಯಾರತ್ನು ಹೇಳ್ಯಾರ. ಒಂದ್ ಮಾತು ಕೇಳ್ತೀನಿ ಹಿರಿಯಾರ, ಐದು ಬಾಜಾರ್ದಾಗ ಒಂದ್ ಆಕಳ ತಗೊಂಬಂದಿರಿ, ಆಕಳ ಈದ ಆಕಳ ತಗೊಂಡ್ ಬಂದಿರಿ, ಹಾಲೇನ ಐಗಳು ಬಾಜಾರ್ದಾಗ ಹಿಂಡ್ಕೊಂಡ್ ಬರೋರು ಏನ ನಿಮ್ ಮನ್ಯಾಗ ತಂದ್ ಹಿಂಡವ್ರು?
ಹೌದ. ಮನ್ಯಾಗ ತಂದು.
ಅಲ್ಲ ಜರಗಪ್ಪಲ, ನೀ ಭಾಳ ಶಾಣ್ಯಾನ, ಅವನ್ಕ ಶಾಣೆ ನೀ ದೀರ್ ಪಂಡಿತ. ಸುಮಾರು ಇರೋಲ್ಲ ಹಡೆ ಕೆಡ್ತಿರತ್ತಾಕಿ ಬಾಳ್ತನ ಮಾಡ್ಕೋಗಿ ತ್ರಾಸ ಆತಿತ್ತ.
ಏನ್ ಅಲ್ಲೇ ಹಿಡ್ಕೊಂಡ್ ಬರ್ತಿ? ಹೋಗು.
ಹೇಗಪ್ಪ ಇಲ್ಲಿ ವಿಚಾರ ಮಾಡುವಂತ ಮಾತನ್ನ ತಪ್ಪು ಮಾತಾಡವಲ್ಲ ಯಾವತ್ತೂ. ಯಾಕೆ ಕೇಳ, ಮಾಳಪ್ಪ ಹುಲಿ ಸಂಗಟ ತಗೊಂಡ್ ಬಂದಾನಂದ್ರ ಮತ್ತ ಅಲ್ಯಾಕೆ ಹೆಣ್ಕೊಂಡ್ ಬರ್ಬೇಕಾಗಿತ್ತು?
ಹೌದ.
ಅದೇ ಹುಲಿ ಇಲ್ಲಿ ತಗೊಂಡ್ ಬಂದು ಗುರುವಿನ ಮುಂದೆ ಹಿಂಡಿ ಕಾಸಿ ಉಣಿಸ್ಬೇಕಾಗಿತ್ತಲ್ಲ, ಅಲ್ಲೇ ಯಾಕೆ ಬಂಗಾರ ಗಿಂಡ್ಯಾಗ ಹಾಲು ಹಿಂಡ್ಕೊಂಡ್ ಬಂದ?
ಹೌದ್ ಹೌದು.
ಯಾಕ್ರಿ ವಿಷಯ ಕರೆಕ್ಟ್ ಅದಿಲ್ಲ? ತಿಳ್ಕೊ ಮಾತದ, ವಿಚಾರ ಮಾಡುವಂತ ಮಾತದ. ಸುಮ್ಮ ಮಾತು ಬರ್ತಾವ ಅಂತೇಳಿ ಮನಸ್ಸಿಗೆ ಬಂದಂಗ ಮಾತಾಡೋದು ಅಲ್ಲ, ನಗತಾರ ಮಂದಿ ಅಂತೇಳಿ ಹಂಗ ಮಾತಾಡೋದಲ್ಲ. ಒಂದು ವಿಚಾರ ಕೇಳಿ ತಿಳ್ಕೋಬೇಕ. ಇನ್ನೂ ಒಂದು ಮಾತು ನಮಗೆಲ್ಲ ಪ್ರಶ್ನೆ ಕೇಳ್ಯಾರ, ಆ ಪ್ರಶ್ನೆ ಒತ್ತಟ್ಟಿಲ್ಲಿ ತದನಂತರದಲ್ಲಿ ಆ ವಿಷಯಕ್ಕೆ ಬರೋದಿ ನಾನು.
ಯವ್ವ, ನೀವೆಲ್ಲ ಸಮಾಧಾನ ವಹಿಸ್ರಿ. ಬಹುತೇಕ ನಿಮ್ಮ ಬದ್ದಲ ಒಂದು ಮಾತು ಹೇಳಿ ನಾವು ಮತ್ತೆ ಮುಂದೆ ವಿಷಯ ನನ್ನ ಬಹಳ ದಿನ ಅವಾಗ ಗಡಬಡ ಗಡಬಡ ಮಾಡಿ ಮಾತಾಡ್ಯಾರ. ಇದು ದಿನಮಾನ ಹೆಂಗದಂದ್ರೆ ಇಲ್ಲೆಲ್ಲ ತಾಯಿ ತಂದೆ ಕೂತೀರಿ, ಒಂದು ಮಾತು ನಿಮ್ಗೆಲ್ಲರಿಗೂ ಮನಮುಟ್ಟುವಂತ ವಿಷಯ ಅದ. ಈಗಿನ ದಿನಮಾನ ಹೆಂಗದಂದ್ರ ಯಾರ ವಿಶ್ವಾಸ ಯಾರಿಗಿಲ್ಲ, ಅಪ್ಪನ ವಿಶ್ವಾಸ ಮಗನಿಗಿಲ್ಲ, ಮಗನ ವಿಶ್ವಾಸ ಅಪ್ಪಗಿಲ್ಲ, ಹೆಂಡತಿ ವಿಶ್ವಾಸ ಗಂಡಗಿಲ್ಲ, ಗಂಡನ ವಿಶ್ವಾಸ ಹೆಂಡತಿಗಿಲ್ಲ.
ಹೆಂಗ್ರಿಪ್ಪ? ಹೌದ್.
ಅಪ್ಪ ಹಡದ ತಾಯಿ ತಂದೆ ಜನ್ಮ ಕೊಟ್ಟಾರ ತಿಳುವಂತ ಅನ್ನ ಹಾಕಿ ನೋಡ್ಕೊಂತ ಮಕ್ಕಳು ಈ ಭೂಮಿ ಮೇಲೆ ಉಳಿಲಿಲ್ಲ. ಕೆಟ್ಟ ದಿನಮಾನ ಬಂದು ಕೂತಾದ. ಯಾಕೆ ಈ ಮಾತು ಹೇಳ್ತೀನಿ ಕೇಳ್ರಿ.
ಯಾಕ್ರಿಪ್ಪ?
ಅಪ್ಪ ಇಲ್ಲಿ ಅಂದ್ರೆ ಇಷ್ಟೆಲ್ಲ ತಾಯಿ ತಂದೆ ಕೂತೀರ ಅಂದ್ರ ನನ್ನ ಪುಗುಶೆಟ್ಟೆ ಕರೆಸಿಲ್ಲ, 15-20 ಸಾವಿರ ಕೊಟ್ಟು ನಮ್ಮನ್ನು ಕರೆಸೀರಿ. ಒಂದ್ ಟೈಮಿಗೆ ಸಿಗ್ತೇವು, ಒಂದ್ ಟೈಮಿಗೆ ಸಿಗುದಿಲ್ಲ. ಆದ್ರೂ ನೀವು ಯಾಕೆ ಕರೆಸಿರಲ್ಲ ರೊಕ್ಕ ಕೊಟ್ಟು? ಅದನ್ನ ನಾವು ಬಂದು ಏನಾರ ಅವ್ರಿಗೆ ನಾವೊಂದು ಅಂದ್ ನಾವು ಅವ್ರಿಗೊಂದು ಅಂದು ಸುಮ್ಮ ಕಚ್ಚಿಬಿಚ್ಚಿ ವ್ಯವಹಾರ ಬೇಡ. ನಮ್ಮದಿಂದ ಜೀವನದೊಳಗ 100 ಮಂದಿ ಬದಲಾಗೋದು ಬೇಡ, ಒಂದು 3 ಮಂದಿ ಬದಲಾದ್ರ ನಾವು ಹಾಡಿದಕ್ಕ ನಿಮ್ಮ ಊರಿಗೆ ಬಂದಕ್ಕ ಸ್ವಾರ್ಥಕತೆ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಅದಕ್ಕಾಗಿ ಇಲ್ಲಿ ಬಹಳ ಸಂತೋಷ ಅದ. ತಾವೆಲ್ಲರೂ ಜೀವನದಲ್ಲಿ ಕೇಳಿ ಪುನೀತರಾಗ್ಬೇಕು. ನಿಮಗೊಂದು ಹೇಳ್ತೀನಿ, ಹುಟ್ಟಿದ್ದೊಮ್ಮೆ ಸಾಯ್ತದ, ಕಟ್ಟುದೊಮ್ಮೆ ಬೀಳ್ತದ, ಕೂಡಿದ್ದೊಮ್ಮೆ ಮಗಲ್ತದ. ಅಪ್ಪ ನಾವು ಅನ್ಕೋತೇವೆ, ನಾನು ಬಹುತೇಕ ನಮ್ಮ ಊರ್ ಗೌಡ, ನಾವು ಗಾಣಿಗೆ ಪೈಕಿ ಬಹುತೇಕ ಏನ್ರಿ ನಮ್ಮ ಊರನ ಆಟ ಗಳಿಸಿನಿ, ನಾ ಆಟ ಪುರಾರದೀನಿ, ಹಂಗದೀನಿ, ಹಿಂಗ್ ಮಾಡೀನಿ, ಆಟ ಗಳಿಸಿ. ನೀ ಎಟ್ಟರೆ ಗಳಸ, ನೀ ಏನು ತಗೊಂಡು ಏನ್ ಮಾಡಮಿದ್ದಿ? ಒಂದಿನ ಸಾಹಿತ್ಯನ ಈ ಕಡೆ ಜ್ಞಾಪಕ ಇಟ್ಕೊಂಡು ಗಳಸು, ದಿನ ಸಾಹಿತ್ಯನ ಜ್ಞಾಪಕ ಇಟ್ಕೊಂಡು ಗಳಸು. ಅಪ್ಪ ನೀ ಏನು ಗಳಿಸ್ರು ನಿನ್ನ ಕಡೆಗೆ ಬರುವುದೇನಂದ್ರೆ ಪಾಪ, ಒಂದು ಪುಣ್ಯ. ಹಡದ ತಾಯಿ ತಂದೆ ನೀ ಹೆಂಗ್ ನೋಡ್ಕೋತಿ ನೋಡು, ಹಂಗ ನಾಳೆ ನಿನ್ನ ಮಕ್ಕಳು ನೋಡ್ಕೋತಾರ ಅನ್ನುವಂಥ ಮಾತನ್ನ ತಿಳಿಸ್ಕೊಂಡು ಈಗ ಒಂದು ಎರಡು ಪ್ರಶ್ನೆ ಉತ್ತರಗಳದಾವ. ಆ ಪ್ರಶ್ನೆ ಉತ್ತರಗಳನ್ನ ಮಾತಾಡಿ ಮತ್ತೆ ಒಂದು ಕ್ಯಾಲಿಯನ್ನು ಹಾಡ್ತಿದ್ದೆವು. ತಾವೊಂದು 5 ನಿಮಿಷ ಆ ಪ್ರಶ್ನೆ ಉತ್ತರ ಮಾತಾಡಕ್ ಅನುಕೂಲ ಮಾಡಿಕೊಟ್ರಿ ಅಂದ್ರ ಮಾತಾಡ್ತೀನಿ, ಇಲ್ಲಾಂದ್ರೆ ಮುಂದೆ ಪದ ತರಬಿ ಆ ವಿಷಯ ಮಾತಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ. ಏನು ಪದ ಹೇಳ್ರಿ?
ಇಲ್ಲ ಇಲ್ರಿ.
ನಿಮ್ಮ ಪಕ್ಷ.
ಏ ಸುಮ್ ಕೊಡ.
ಹಾ, ಇಲ್ಲಿ ಬಹಳ ಸಂತೋಷ ಅದ. ಅದಕ್ಕಾಗಿ ಹಿರಿಯರು ಹಿರಿಯ.